ಎಷ್ಟು ಬೇಗ ಒಂದು ವರ್ಷವೆನ್ನುವುದು ಮುಗಿದು ಹೋಗುತ್ತಿದೆಯಲ್ಲವಾ? ಪ್ರತಿ ವರ್ಷದಂತೆ ಈ ವರ್ಷವೂ ಡಿಸೆಂಬರ್ ತಿಂಗಳಿನ ಪೂರ್ತಿ ನಮ್ಮೆಲ್ಲರನ್ನೂ ಈ ಪ್ರಶ್ನೆ ಕಾಡುತ್ತದೆ. ಕಳೆದು ಹೋದ ವರ್ಷದಲ್ಲಿ ಮಾಡದೇ ಇದ್ದ ಕೆಲಸಗಳು ಮತ್ತೆ ನೆನಪಾಗುತ್ತವೆ, ಬೇಸರವಾಗುತ್ತದೆ. ಇದೇ ತಪ್ಪು ಮತ್ತೆ ಮತ್ತೆ ರಿಪೀಟ್ ಆಗಬಾರದು ಎಂದು ನಮಗೆ ನಾವು ಹೇಳಿಕೊಳ್ಳುತ್ತೇವೆ. ಜನವರಿ ತಿಂಗಳ ಮೊದಲ ದಿನ ನಾನು ಈ ವರ್ಷಕ್ಕೆ ಏನು ಪ್ಲ್ಯಾನ್ ಮಾಡುವುದು ಎಂದು ಹಗಲು ರಾತ್ರಿ ಕುಳಿತು ಲೆಕ್ಕಾಚಾರ ಹಾಕುತ್ತೇವೆ. ಹೀಗೆ ಒಂದು ವರ್ಷವೆನ್ನುವುದು ಒಂದು ಡಿಸೆಂಬರ್ನೊಂದಿಗೆ ಕೊನೆಯಾಗುತ್ತದೆ. ನಮ್ಮ ಬದುಕಿಗೆ ಇನ್ನೊಂದು ವರ್ಷ ಹೆಚ್ಚಾಗುತ್ತದೆ. ಸರಿ, ಹೆಚ್ಚಾಗುತ್ತಲೇ ಹೋದ ವರ್ಷಗಳಲ್ಲಿ ನಾವು ಮಾಡಿದ್ದಾದರೂ ಏನು ಎಂದು ಕೇಳಿಕೊಂಡರೆ ನಮ್ಮ ಪ್ರಶ್ನೆಗೆ ನಮ್ಮ ಬಳಿಯೇ ಉತ್ತರ ಇರುವುದಿಲ್ಲ. ಬೇರೆ ಯಾರಾದರೂ ಉತ್ತರ ಕೊಟ್ಟಾರಾ? ಆದರೂ ನಾವು ಈ ವರ್ಷ ಹೀಗೀಗೆ ಎಂದೆಲ್ಲ ಮತ್ತೊಂದು ಪ್ಲ್ಯಾನ್ಗಳನ್ನು ಪಟ್ಟಿ ಮಾಡಿಕೊಂಡು ಈ ವರ್ಷ ಬೆಟ್ಟದ ಮೇಲೆ ಬೆಟ್ಟ ಉರುಳಿದರೂ ನಾನು ಮಾತ್ರ ಈ ಕೆಲಸಗಳನ್ನು ಮಾಡಿಯೇ ಮುಗಿಸುತ್ತೇನೆ ಎಂದು ಶಪಥ ಮಾಡುತ್ತೇವೆ. ಇಲ್ಲ ಮತ್ತೊಂದು ಡಿಸೆಂಬರ್ನಲ್ಲಿ ಏನಾಗಿ ಹೋಯಿತು ಎಂದು ಯೋಚಿಸಿ ತಲೆ ಮೇಲೆ ಕೈ ಹೊತ್ತು ಕುಳಿತುಕೊಳ್ಳುತ್ತೇವೆ. ನಮ್ಮ ಬದುಕು ಹೀಗೆ ಕಳೆದು ಹೋಗಿಬಿಡುತ್ತದೆ. ಅದೇ ಕನಸುಗಳು, ಅದೇ ಒತ್ತಡಗಳು, ಜೊತೆಗೊಂದಿಷ್ಟು ನೆನಪುಗಳು. ಬದುಕಿನ ಜಾತ್ರೆಯ ಗಿಲಿಗಿಚ್ಚಿಯ ಆಯುಷ್ಯ ಎಷ್ಟು ಬಲ್ಲವರ್ಯಾರು? ವರ್ಷದಲ್ಲೊಂದು ವಸಂತ ಬಂದಂತೆ ನಮ್ಮ ಬದುಕಿಗೂ ನಾವೊಂದು ವಸಂತವನ್ನು ಕರೆಯಬಾರದಾ? ಅಲ್ಲೊಂದಿಷ್ಟು ಉತ್ಸಾಹ ಉಲ್ಲಾಸವನ್ನು ತುಂಬಿಕೊಂಡು ಅದರ ಹೊಸತನದಲ್ಲೇ ಏನಾದರೂ ಒಂದಿಷ್ಟು ನಾನು ಕಳೆದ ವರ್ಷ ಏನು ಮಾಡಲಿಲ್ಲ ಎಂದು ಕೊರಗುವುದರ ಬದಲು ಹೊಸ ವರ್ಷದಲ್ಲಿ ಒಂದಿಷ್ಟು ಹೊಸ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಕ್ಕಿಂತ ಡಿಸೆಂಬರ್ ತಿಂಗಳಿನಲ್ಲಿ ಹಳೆಯ ನಿರ್ಧಾರಗಳ ಮೇಲೆ ಕುಳಿತ ಧೂಳನ್ನು ಹೊಡೆಯಬಹುದಲ್ಲವಾ? ಸದ್ಯ ನಾನು ಅದೇ ಕೆಲಸದಲ್ಲಿದ್ದೇನೆ. ಮತ್ತೆ ನೀವು? ದಿನಗಳು ಎಷ್ಟು ಬೇಗನೆ ಕಳೆದು ಹೋದವು ಅಂತಾನೆ ಗೊತ್ತಾಗಲಿಲ್ಲ. ಆದರೆ ಸಿಕ್ಕ ನೋವುಗಳು ಮಾತ್ರ, ಕಲಿತ ಪಾಠಗಳು ಲೆಕ್ಕನೇ ಇಲ್ಲ. ಎಲ್ಲ ವರ್ಷಗಳಿಗಿಂತ ಈ ವರ್ಷ ಜೀವನ ಅಂದರೆ ಏನು ಅಂತ ಸ್ಪಷ್ಟವಾಗಿ ತಿಳಿಸಿಕೊಟ್ಟಿದೆ ಈ 2024 ಅನ್ನುವುದು. ಒಂಟಿಯಾಗಿ ಹೊರಟಿರುವೆ 2025ರ ಕಡೆಗೆ, ಕೆಟ್ಟ ನೆನಪುಗಳ ಬದಿಗಿಟ್ಟು ಹೊಸ ಅಧ್ಯಾಯಗಳ ಆಸೆ ಹೊತ್ತು.